ಹಾಯ್, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. Welcome back to my channel. ನಾನಿವತ್ತು Aura silver, ಇದು ನೈಂಟಿ ಟು ಪಾಯಿಂಟ್ ಫೈವ್ ಸಿಲ್ವರ್ಗೆ ಗೋಲ್ಡ್ ಪಾಲಿಶ್ ಮಾಡಿರ್ತಕ್ಕಂಥ ಶಾಪ್ ಇದು. ಯಾರ್ಯಾರು ಚಿನ್ನ ತಗೋಬೇಕು ಅಂತ ಆಸೆ ಇರುತ್ತೆ, ಈಗಿರೋ ಚಿನ್ನದ ರೇಟಲ್ಲಿ ಚಿನ್ನ ತಗೊಳಕ್ಕಾಗಲ್ಲ ಅನ್ನೋರು ಒಂದು ಸರಿ ಈ ಶಾಪ್ಗೆ ವಿಸಿಟ್ ಮಾಡಿ. ತುಂಬಾ ಚೆನ್ನಾಗಿದೆ. ಎಲ್ಲ ರೀತಿ ಕಲೆಕ್ಷನ್ಸು ಸಿಗುತ್ತೆ. ಲೇಡೀಸ್ಗೆ, ಜೆಂಟ್ಸ್ಗೆ ಎಲ್ಲ ರೀತಿಯೂ ಸಿಗುತ್ತೆ.
ನಮಸ್ಕಾರ. ನಮ್ಮ ಅಂಗಡಿ ಹೆಸರು ಬಂದ್ಬಿಟ್ಟು Aura silver, opposite to P E S College, Hanumanth Nagar, Banashankari, near Peepal Tree Hospital ಅಂತ.
people tree ಅಂತ ಹೇಳ್ಬಿಟ್ಟು ಒಂದ್ಸರಿ.
This is address, ಅಂಗಡಿ ಅಡ್ರೆಸ್ಸು. ನಮ್ಮ ಅಂಗಡಿನಲ್ಲಿ ninety two point five silver gold plated antique jewellery ಸಿಗುತ್ತೆ.
ನಿಮ್ಗೆ ಇಷ್ಟ ಆಯ್ತಾ ತಗೋ. ಅಷ್ಟೇ, ಏನಿಲ್ಲ.
ಈ ಥರ ಜ್ಯುವೆಲ್ರಿ ಸಿಗುತ್ತೆ, ಸುಮಾರು ಜ್ಯುವೆಲ್ರಿ ಸಿಗುತ್ತೆ. ಹಾರ ಸಿಗುತ್ತೆ, ನೆಕ್ಲೆಸ್ ಸಿಗುತ್ತೆ, ಜುಮ್ಕಿ, ಬಾಜು ಬಂದಿ, ಒಡಿಯಾನಮ್ಮು, ಏನು ಬೇಕಾದರೂ ಸಿಗುತ್ತೆ. ತುಂಬ ವೆರೈಟೀಸ್ ಇದೆ. ಸ್ಟಾರ್ಟಿಂಗ್ ಸಿಕ್ಸ್ ಗ್ರಾಮ್ಸಿಂದ ಟೂ ಹಂಡ್ರೆಡ್ ಗ್ರಾಮ್ಸ್ ತನಕ ಅವೈಲಬಲ್ ಇದೆ.
ನೋಡಿ, ಬ್ಯಾಂಗಲ್ಸ್ ಡಿಸೈನ್ಸ್ಗಳು ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸು. ಬನ್ನಿ, ಒಂದ್ಸರಿ ವಿಸಿಟ್ ಮಾಡಿ. ಓಲೆಗಳು ಎಲ್ಲ ಇದೆ, ತೋರಿಸ್ತೀನಿ ನೋಡಿ.
ಪೆಂಡೆಂಟ್ಸು.
ಇದು ಪೆಂಡೆಂಟ್ಸ್ಗಳು, ತುಂಬ ಕಲೆಕ್ಷನ್ಸ್ಗಳಿದೆ. ಜೆಂಟ್ಸ್ಗೆ, ಜೆಂಟ್ಸ್ಗೂ ಸಹ ರಿಂಗ್ಸು, ಬ್ರಾಸ್ಲೆಟ್ಸು ಎಲ್ಲ ತುಂಬಾ ಚೆನ್ನಾಗಿದೆ. ಬನ್ನಿ ನೋಡಿ, ಇಯರಿಂಗ್ಸು, ಚಾಂದ್ಬಾಲ್ ಬೇಕಾ, ಜುಮ್ಕಿ ಬೇಕಾ, ಎಲ್ಲ ಥರ ಕಲೆಕ್ಷನ್ಸು ಸಿಗುತ್ತೆ ನಿಮಗೆ. ತುಂಬಾ ಚೆನ್ನಾಗಿದೆ, ಒಂದ್ಸರಿ ವಿಸಿಟ್ ಮಾಡಿ. ತುಂಬ ಚೆನ್ನಾಗಿದೆ.
ಬೇಬಿ ಸೈಜಿಂದ ದೊಡ್ಡ ಬೇಬಿ ಸೈಜ್.
ಬೇಬಿ ಬೇಬಿ ಸೈಜಿಂದ ದೊಡ್ಡವ್ರಿಗೂ ಸಹ ಆಗುತ್ತೆ. ಜೆಂಟ್ಸ್ಗೆ ತುಂಬಾ ಚೆನ್ನಾಗಿದೆ.
Baby size fifty six.
ನೋಡಿ ನೋಡಿ, ಇದೆಲ್ಲ ಸಿಲ್ವರ್ ಅಂತಾನೆ ಗೊತ್ತಾಗಲ್ಲ ನಿಮಗೆ. ಫುಲ್ಲು ಗೋಲ್ಡ್ ಫಿನಿಶು, ತುಂಬಾನೇ ಚೆನ್ನಾಗಿದೆ. ನಿಮ್ಗೆ ಯಾವ ರೀತಿ ಪಾಲಿಶ್ ಬೇಕು ಇಲ್ಲೇ ಇಮಿಡಿಯೇಟ್ಲಿ ಮಾಡ್ಕೊಡ್ತಾರೆ. ನೋಡಿ, ಇದೆಲ್ಲ ಬ್ಯಾಂಗಲ್ಸ್ ಕಲೆಕ್ಷನ್ಸು ತುಂಬ ಚೆನ್ನಾಗಿದ್ದಾವೆ. ಆಮೇಲೆ ಇದು ಸ್ಟೋನ್ ವರ್ಕಲ್ಲಿ, ಕುಂದನ್ ವರ್ಕಲ್ಲಿ ಎಲ್ಲದರಲ್ಲೂ ಸಿಗುತ್ತೆ. ಆಮೇಲೆ ನೆಕ್ಲೆಸ್ ಕಲೆಕ್ಷನ್ಸ್ ಆಗಿರ್ಬೋದು, ಆಮೇಲೆ ಲಾಂಗ್ ಚೈನ್ಗಳಾಗಿರ್ಬೋದು, ತುಂಬ ಕಲೆಕ್ಷನ್ಸ್ ಇದೆ. ಆಮೇಲೆ ನಾವು ಯಾರಿಗಾದ್ರೂ ಗಿಫ್ಟ್ ಮಾಡಬೇಕಂತಂದರೆ ಗಿಫ್ಟಿಂಗ್ ಐಟಮ್ಸು ಅಷ್ಟೇ, ಎಲ್ಲ ಸಿಲ್ವರ್ದಿದು ತುಂಬಾ ಚೆನ್ನಾಗಿದೆ. ನೀವು ಅದೇ ಯಾರ್ದಾರ ಮನೆ ಗೃಹಪ್ರವೇಶಕ್ಕೆ ಅಥವಾ ಎಂತಕ್ಕಾದ್ರೂ ಕೊಡಬೇಕಂದ್ರೆ ನೋಡಿ, ವೆಂಕಟೇಶ್ವರ, ಗಣೇಶ, ಲಕ್ಷ್ಮಿ ಫೋಟೋ ಫ್ರೇಮ್ ಥರ ಇಂದ ಹಿಡ್ದು ಸ್ಮಾಲ್ ಸ್ಮಾಲ್ ಐಡಲ್ಸ್ ಅಂದರೆ ಗೊಂಬೆಗಳ ಥರ ಹಿಡ್ದು ಎಲ್ಲ ಥರನೂ ಇದೆ. ತುಂಬಾ ಚೆನ್ನಾಗಿದೆ. ಆಮೇಲೆ ನಾವು ಡೈಲಿ ಯೂಸ್ ಮಾಡೋಕ್ಕೆ ಇಯರಿಂಗ್ಸ್ ಆಗಿರ್ಬೋದು, ಅಥವಾ ಆ್ಯಂಟಿಕ್ ಇಯರಿಂಗ್ಸ್ ಆಗಿರ್ಬೋದು, ಕುಂದನ್ಸ್ ಆಗಿರ್ಬೋದು, ಸ್ಟೋನ್ಸ್ ಆಗಿರ್ಬೋದು, ಆಮೇಲೆ ಲಾಂಗ್ ಹಾರಗಳಾಗಿರ್ಬೋದು, ಸಕ್ಕತ್ತಾಗಿದ್ದಾವೆ ಕಲೆಕ್ಷನ್ಸು. ಆಮೇಲೆ ಇದು ಲೈಟ್ ವೆಯ್ಟ್ ಆಗಿರುತ್ತೆ, ಜಾಸ್ತಿ ತೂಕ ಬರೋದಿಲ್ಲ ನಿಮಗೆ. ಗೋಲ್ಡ್ ಪರ್ಚೇಸ್ ಮಾಡಬೇಕು ಅಂತ ಆಸೆ ಇರೋರು, ಗೋಲ್ಡ್ ತಗೊಳಕ್ಕಾಗಲ್ಲ ಅನ್ನೋರು ಆರಾಮಾಗಿ ಬೈ ಮಾಡ್ಬೋದು ಇದನ್ನು. ನೋಡಿ, ಇದು ಮಾವಿನಕಾಯಿ ಮಾಲೆ. ಇದು ಓಲ್ಡ್ ಹಳೆ ಡಿಸೈನ್ಗೆ ನ್ಯೂ ಟಚ್ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಬಂದಿದೆ ಡಿಸೈನು.
ಒಂದ್ಸರಿ ವಿಸಿಟ್ ಮಾಡಿ Aura ಸಿಲ್ವರ್ಸ್, ನಿಮಗೆ ಎಲ್ಲ ರೀತಿಯಾದಂಥ ಕಲೆಕ್ಷನ್ಸು ಸಿಗುತ್ತೆ. ಆಮೇಲೆ ಪಾಲಿಶು ಸಹ ಅಷ್ಟೇನೆ, ಆ್ಯಂಟಿಕ್ ಪಾಲಿಶು, ಗೋಲ್ಡ್ ಪಾಲಿಶು ಎಲ್ಲ ನಿಮಗೆ ಇಮಿಡಿಯೇಟ್ಲಿ ನಿಮಗೆ ಯಾವ ಪಾಲಿಶ್ ಬೇಕು ಆವಾಗಲೇ ಚೇಂಜ್ ಮಾಡಿಕೊಡ್ತಾರೆ. ಮಾಂಗಲ್ಯ ಚೈನ್ ಕಲೆಕ್ಷನ್ಸ್ ಆಗಿರ್ಬೋದು, ಪೆಂಡೆಂಟ್ ಆಗಿರ್ಬೋದು, ಇಯರಿಂಗ್ಸ್ ಆಗಿರ್ಬೋದು, ಹಾಗೆ ಇಲ್ಲಿ ಎಲ್ಲ ರೀತಿಯಾದಂಥ ಕಲೆಕ್ಷನ್ಸು ಸಿಗುತ್ತೆ. ತುಂಬಾ ಚೆನ್ನಾಗಿದೆ. ಆಮೇಲೆ ನಿಮಗೆ ಲೈಟ್ ವೆಯ್ಟಲ್ಲಿ ಸಿಗೋದ್ರಿಂದ ತುಂಬಾ ಕಡಿಮೆಗೆ ಸಿಕ್ಬಿಡುತ್ತೆ. ಆಮೇಲೆ ತುಂಬ ಲೋ ಪ್ರೈಸಲ್ಲಿ ಸಹ ಕೊಡ್ತಾ ಇದ್ದಾರೆ. ಬೇರೆ ಶಾಪ್ಗೆ ಕಂಪೇರ್ ಮಾಡಿದ್ರೆ ತುಂಬಾ ಕಡಿಮೆ ಬೆಲೆಯಲ್ಲಿ ಕೊಡ್ತಾ ಇದ್ದಾರೆ. ಒಂದು ಸಾರಿ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸು. ಆಮೇಲೆ ನಿಮಗೆ ಪಾಲಿಶ್ ಏನಾದರೂ ಹೋದರೆ ರೀಪಾಲಿಶ್ ಅವರೇ ಮಾಡಿಕೊಡ್ತಾರೆ. ಅದು ತುಂಬ ಚೆನ್ನಾಗಿದೆ. ಆಮೇಲೆ ನೀವು ಸಿಲ್ವರ್ ಆಗಿರೋದ್ರಿಂದ ರೀಸೇಲ್ ವ್ಯಾಲ್ಯೂ ಇರುತ್ತೆ. ಸಿಲ್ವರ್ ಆ ದಿನ ಎಷ್ಟು ರೈಟ್ ಹೊಡ್ತಾ ಇರುತ್ತೋ ಅಷ್ಟಕ್ಕೆ ತೊಗೊಂಡೇ ತೊಗೋತಾರೆ ವಾಪಸ್ಸು. ತುಂಬ ಚೆನ್ನಾಗಿದೆ. ಒಂದು ಸರಿ ವಿಸಿಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಲೈಕ್ ಮಾಡೋದು, ಶೇರ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಇದೇ ರೀತಿ ವಿಡಿಯೋಗಳಿಗಾಗಿ ನನ್ನ ಫಾಲೋ ಮಾಡಿ. ಬಾಯ್.